Medic- ರಾತ್ರಿನೇ ತಂದು ಸುರಿದಾರೆ ಪಬ್ಲಿಕ್ ಪ್ಲೇಸಲ್ಲಿ ತಂದು ಸುರಿಯಂಗಿಲ್ಲ ಈ ತರ ಸಾರ್ವಜನಿಕರು ತೊಂದರೆ ಆಗುತ್ತೆ ದಯವಿಟ್ಟು ಇದ್ರ ಬಗ್ಗೆ ಯಾರು ಮಾಡಿದಾರೋ ಇದ್ರ ಪಕ್ಕ ಕ್ರಮ ತಗೊಳ್ಳಿ ಅಂತ ದಯವಿಟ್ಟು ಕೇಳ್ಕೊಂತೀವಿ ನಾವು ಬೆಳಿಗ್ಗೆ ದಿನ ವಾಕಕ್ಕೆ ಬರ್ತೀವಿ ಈಗೇನೋ ತಂದು ಸುರಿಂದ ಎರಡು ದಿನವರ ಸ್ಮೆಲ್ ಬರುತ್ತೆ ಮನುಷ್ಯನ ಆರೋಗ್ಯ ಹಾಳಾಗುತ್ತೆ ಮತ್ತೆ ಪ್ರಾಣಿ ಪೈಗಳ ನಾಯಿ ಅವರ ಯಾವಾಗ ಆಗುತ್ತೆ ದಯವಿಟ್ಟು ಇದ್ರ ಯಾರ ಇದರ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ನಿಮ್ಮ ಹೆಸರು ಕೇಳ್ಕೊಂತೀನಿ ನಿಮ್ಮ ಹೆಸರು ಕೃಷ್ಣಪ್ಪ ಅಂತ ಸರ್ ಹೇಳಿ ಇದು ಏನಿದು ನಾವು ಡೈಲಿ ಇಲ್ಲಿ ವಾಕಿಂಗ್ ಎಲ್ಲ ಬರ್ತೀವಿ ನಾವು ಡೈಲಿ ಬೆಳೆ ಇವತ್ತು ಸುಮಾರು ಹೆಚ್ಚು ಒಂದು ನಾನ್ನೂರ ಐನೂರು ಜನ ಡೈಲಿ ಬಂದು ವಾಕ್ ಮಾಡ್ತಾರೆ ನೀಟಾಯಿತು ಲೇಔಟ್ ಎಲ್ಲ ಕ್ಲೀನ್ ಆಗಿ ಮನೆ ಕಡೆ ನೈಸ್ ಕಂಪ್ನಿರು ಇವತ್ತು ಏಕ್ದಮ್ ಬೆಳೆ ನೈಟ್ ತಗೊಂಬಂದು ಒಂದು ಎರಡು ಎರಡು ಮೆಡಿಸಿನ್ ಎಲ್ಲ ಹಾಕಿದ್ದಾರೆ ಮತ್ತೆ ಅಲ್ಲಿ ರೋಡಲ್ಲೆಲ್ಲ ಏಕು ವೀಕೆಲ್ಲ ನೈಟ್ ನೈಟ್ ತಗೊಂಬಂದು ಎಲ್ಲ ಹಾಕಿ ಫುಲ್ ಎಲ್ಲ ಇದೆಲ್ಲ ಪುಲುಷೇ ಮಾಡಿ ಎಲ್ಲ ತುಂಬಾ ಸ್ಮೆಲ್ ಇದೆ ಎಲ್ಲ ಎಕ್ಸ್ಪೈರ್ ಆಗಿದೆ ಎಲ್ಲ ಔಷಧಿ ಮಾಡೋದು ತುಂಬ ಎಕ್ಸ್ಪೈರ್ ಆಗಿದೆ ತಗೊಂಬ ನೈಟ್ ನೈಟ್ ಹಾಕ್ಬಿಟ್ಟು ಹೋಗಿದ್ದಾರೆ ಜನಗಳಿಗೆ ಇವತ್ತು ಓಡಾಡೋ ತುಂಬ ತುಂಬಾ ತೊಂದರೆ ಆಗ್ತದೆ ಇವತ್ತು ಈ ಮಾತ್ರ ಎಲ್ಲ ಈಚೆಗೆ ತರಲೇಬಾರ್ದಲ್ವಾ ಸರ್ ಎಲ್ಲ ತಗೊಬಾರ ಆಕ್ಚುಲಿ ತಗೊಂಡೆಲ್ಲ ಇಲ್ಲಿ ಹಾಕ್ಬಿಟ್ಟು ಓಡೋಗಿದ್ದಾರೆ ನೈಟ್ ಗೊತ್ತಿಲ್ಲೆಗೆ ತಗೊಂಡು ಅರ್ಧ ಹತ್ತಿರ ತಗೊಂಡ್ ಹಾಕ್ಬಿಟ್ಟು ಹೋಗ್ಬಿಟ್ಟಿದಾರೆ ಇವಾಗ ಇದೆಲ್ಲ ಪರಿಸರದಿಂದ ಹಾಳು ಮಾಡಿ ಇದೆಲ್ಲ ವಾಕ್ ಮಾಡೋದ್ರೆ ತುಂಬಾ ತೊಂದರೆ ಆಗ್ತದೆ ಇದೆಲ್ಲ